ಯಾಕಂದ್ರೆ ಅಲ್ಲಿ ನಮ್ಮ ತಾಯಂದಿರು ಇರ್ತಾರೆ, ಅಲ್ಲಿ ಅಕ್ಕಂಗಿರು ಇರ್ತಾರೆ, ಸ್ಟೂಡೆಂಟ್ಗಳು ಇರ್ತಾರೆ. ತಾವೇನ್ ಮಾಡ್ತಾ ಇದೀರಿ ಅಂದ್ರ ದಲಿತ ಮುಖಂಡರುಗಳನ್ನಷ್ಟೇ ಕರಿತೀರಿ, ತಮಗೆ ಬೇಕಾದಂತದ ನಮ್ಗೆ ಚಾಯ್ ಕಾಫಿ ಕೊಟ್ಟು ಕುಡಿಸಿ ತಮಗೆ ದಾಖಲಾತಿಗಳನ್ನ ಸರ್ಕಾರಕ್ಕೆ ಸಲ್ಲಿಸುವಂತ ವ್ಯವಸ್ಥೆಯನ್ನು ಮಾಡ್ತೀರಿ. ಯಾಕೆ ನಾವು ದಲಿತ ಕೇರಿಗಳಿಗೆ ಪೊಲೀಸರ ನಡಿಗೆ ಅಥವಾ ಜಿಲ್ಲಾಡಳಿತ ನಡಿಗೆ ಅಂತ ಕೇಳ್ತಾ ಇದ್ದಾನೆ ಅಂತಂದ್ರೆ, ಇಂಥ ಘಟನೆಗಳನ್ನು ಕೆಲವೊಂದ ಯುವತ ಯುವತಿಯರು ಹೇಳ್ಕೋಕೆ ಇಷ್ಟಪಡಲ್ಲ. ಯಾವಾಗ ನೀವು ಅಧಿಕಾರಿಗಳು ತಮ್ಮ ಬಂದಿರ್ತೀರಿ, ಆ ಅಧಿಕಾರಿಗಳ ಮುಂದೆ ಆ ಯುವಕ ಯುವತಿಯರು ಆ ನ- ತಮ್ಮ ನೋವುಗಳನ್ನ ತೋಡ್ಕೋತಾರೆ. ನಮ್ಮ ನಷ್ಟ ನೀವು ಮೀಟಿಂಗ್ ಕರೆದು ನಾನು ಕುರ್ಚಿ ಮ್ಯಾಗ ಮುಂದೆ ಕುಂತೆ, ನೀನು ಕುರ್ಚಿ ಮ್ಯಾಗ ಮುಂದೆ ಕುಂತೆ ಅಂತೇಳಿ ನಾವು ಹಿರಗುರಿ ತೋರಿಸ್ಕೊಂಡು ಮತ್ತೆ ನಮ್ಮ ನಮ್ಮ ಕೆಲಸಕ್ಕೆ ನಾವು ಇರ್ತೀವಿ. ಸಂದೇಶ ಆ ದಲಿತ ಕೇರಿಗಳಿಗೆ ಮುಟ್ಟೋದಿಲ್ಲ. ದಲಿತ ಕುಂದರ ಕದ ಸಭೆಗಳನ್ನ ಜಾಗೃತ ಕೆಲಸಗಳನ್ನ ನಾನು ಪ್ರತಿ ಸಲ ಮೂಡ್ಸೋ ಸಂಬಂಧ ತಾವು ಸಮಾಜ ಕಲ್ಯಾಣ ಇಲಾಖೆಗೂ ನಾವು ಪ್ರತಿ ಸಲ ನಾವು ಮೀಟಿಂಗ್ ಅಲ್ಲಿ ಮನವಿ ಮಾಡಿದ್ದೇನೆ. ನೀವು ಒಂದು ಟಿವಿಯನ್ನ ಪ್ರೋಗ್ರಾಮ್ ಮಾಡ್ಕೊಡ್ರಿ, ಆ ವಿಚಾರದಲ್ಲಿ ನೀವು ದಲಿತ ಮಹಿಳೆಯರಿಗೆ ರಕ್ಷಣೆ ಕೊಡ್ಬೇಕು, ಏನಿಲ್ಲ ಅಂತೇಳಿ ಆ ಮಾಡ್ರಿ ಅಂತಂದ್ರೆ ಇಲ್ಲಿವರೆಗೂ ಸಮಾಜ ಕಲ್ಯಾಣ ಇಲಾಖೆನೂ ವಿಫಲವಾಗಿದೆ. ಅದಕ್ಕೋಸ್ಕರ ಏನು ಪದೇ ಪದೇ ದಲಿತರ ಮೇಲೆ ದೌರ್ಜನ್ಯ ನಡೀತಾ ಇದೆ. ಇಲ್ಲಿವರೆಗೂ ನಾವು ಹದಿಮೂರು ಸಲ ಹುಬ್ಬಳ್ಳಿಯನ್ನ ಬಂದ್ ಮಾಡಿದೇವಿ. ಇದೆಲ್ಲಾನು ಹುಬ್ಬಳ್ಳಿ ಧಾರವಾಡ ಬಂದ್ ಮಾಡ್ಬೇಕಂದ್ವಿ, ಆದ್ರೆ ನ್ಯಾಯ ಸಿಕ್ತು ಅನ್ನೋ ಒಂದು ದೃಷ್ಟಿಯಿಂದ ನಾವೆಲ್ಲರಿಗೂ ಸುಮ್ಮನೆ ಇದ್ವಿ. ಆದ್ರೆ ದುರಂತ ನಡೀತು, ನಿನ್ನೆ ಮತ್ತೆ ನ್ಯಾಯ ಸಿಗಲಾರ್ದಂತದೆ. ಅದಕ್ಕೋಸ್ಕರ ಆ ಕಂಪ್ಲೇಂಟ್ ಕೊಡಕ್ ಹೋಗಿದ್ರು ಎರಡು ಎಷ್ಟೋ ಸಲ ಅವನು ಒಬ್ಬ ದುಷ್ಕರ್ಮಿ ಅದಾನೆ, ಅವನ ಮೇಲೆ ಜಂಗಲ್ ಆಕ್ಟ್ ಮೇಲೇನು ಕೇಸ್ ಆಗದೆ, ಬಹಳ ಹೊಲಸಿತ್ತು ಅಂತ ಅವನ ಮೇಲೇನು ಪೊಲೀಸ್ ಇಲಾಖೆ ಗಮನ ತಗೋಬೇಕಾಗಿತ್ತು. ಅದು ಕಾರವಾರ ಜಿಲ್ಲಾ ಪೊಲೀಸರ ವಿಫಲ ಅಂತ ಹೇಳ್ಕೊಂಡು ನಾನು ಈ ದಿವಸ ನಮ್ಮ ಇಲಾಖೆಗಳಿಗೆ, ನಮ್ಮ ಹುಬ್ಬಳ್ಳಿ ಧಾರವಾಡ ಶಾಂತ ರೀತಿಯಿಂದ ಅಂತದ್ದು ನಮ್ಗೆ ಆಯುಕ್ತರುಗಳಾಗ್ಲಿ ನಮ್ಮ ಇಲಾಖೆಯವರಾಗ್ಲಿ ಎಲ್ಲರೂ ಬಹಳ ಸ್ಪಂದಿಸ್ತಾರ ಅನ್ನೋ ವಿಚಾರದಲ್ಲಿ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ದಲಿತರ ಕೇರಿಗಳಿಗೆ ಅಥವಾ ದಲಿತರ ಆ, ಓಣಿಗಳಿಗೆ ಪೊಲೀಸರ ನಡಿಗೆ ಅಥವಾ ಜಿಲ್ಲಾಡಳಿತ ನಡಿಗೆ ಅಂತ ನೀವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ರಿ. ವಾರ ವಾರದಲ್ಲಿ ನೀವು ಪೊಲೀಸ್ ಇಲಾಖೆದಲ್ಲಿ ತಿಂಗಳ ಕೊನೆಯ ದಿವಸ ಪೊಲೀಸ್ ಸ್ಟೇಷನ್ ಅಲ್ಲಿ ಕರಿಬೇಕು. ಮೊನ್ನೆ ನಾ ಹೇಳದಂತಾರೆ ಪ್ರತಿ ಸಲನೂ ಆರು ತಿಂಗಳಲ್ಲಿ ಎ ಸಿ ಪಿ ಅವ್ರು ಕರಿಬೇಕು, ವರ್ಷದಲ್ಲಿ ಪೊಲೀಸ್ ಕಮಿಷನರ್ ಅವರು ಮತ್ತು ಜಿಲ್ಲಾಡಳಿತ ಅಥವಾ ಎಸ್ ಪಿ ಅವರು ಕರಿಬೇಕು. ಅದಕ್ಕೋಸ್ಕರ ತಮ್ಮಲ್ಲಿ ಎಲ್ಲ ವಿನಂತಿ ಮಾಡ್ತಾ ಇದ್ದೇನೆ. ಈ ಸಣ್ಣ ಸಣ್ಣ ವಿಚಾರದಲ್ಲಿ ತಾವೇನು ಆ, ಕಟ್- ಕಾನೂನಿನ ಕಠಿಣ ಕ್ರಮವನ್ನು ತಗೊಂಡಿದ್ದೀರಿ, ದಲಿತರ ರಕ್ಷಣೆಗೋಸ್ಕರ ಇದೊಂದು ಕ್ರಮವನ್ನು ತಗೋಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡಿದ್ದೀನಿ. ಇನ್ ಮುಂದೆ ಇದೇ ರೀತಿ ನಡೆದ್ರೆ ನಾವು ರಾಜ್ಯ ಸರ್ಕಾರಕ್ಕೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ ಕೂರುವ ಮೂಲಕ ಹಾಗೂ ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತೇನೆ. ಜೈ ಭೀಮ್.
ರೀತಿಯಾಗಿ.